ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆದೇಶ ಇಲ್ಲದೆ ದರ್ಪ ತೋರುತ್ತಿರುವ ಜಯಶ್ರೀ ಬಿರಾದರ. ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಖೇರ್ಡಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ವರ್ಗಾವಣೆಯಾದ ನಂತರ ತಮ್ಮ ಪ್ರಭಾವವನ್ನು ಬಳಸಿ ಹಿರಿಯ ಶಿಕ್ಷಕರುಗಳನ್ನು ಬದಿಗೊತ್ತಿ ಪ್ರಭಾರಿ ಮುಖ್ಯೋಪಾಧ್ಯಾಯ ಹುದ್ದೆಯನ್ನು ಅಲಂಕರಿಸಿ ಬಂಡಾಟ ಮೆರೆದ ಜಯಶ್ರೀ ಬಿರಾದರ ತಮ್ಮ ಮಕ್ಕಳಿಗೆ ವಿಷಯವನ್ನ ಸರಿಯಾಗಿ ಬೋಧಿಸುತ್ತಿಲ್ಲ ಎಂಬುದನ್ನು ಅರಿತ ಗ್ರಾಮದ ಸ್ಥಳೀಯರು ಎಸ್ಡಿಎಂಸಿ ಅಧ್ಯಕ್ಷರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ಸಲ್ಲಿಸಿದ ಘಟನೆ ನಡೆದಿದೆ. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಮುಖ್ಯೋಪಾಧ್ಯಾಯರ ಪ್ರಭಾರಿ ಹಿರಿಯ ಶಿಕ್ಷಕರಿಗೆ ನೀಡುವಂತೆ ಆದೇಶವನ್ನ ನೀಡಿದರೂ ಕೂಡ ಮೇಲಧಿಕಾರಿಗಳ ಸೂಚನೆಗೆ ನಿರ್ಲಕ್ಷಿಸಿ ಇಲ್ಲಿಯವರೆಗೆ ಹಿರಿಯ ಶಿಕ್ಷಕರಿಗೆ ನೀಡದೆ ತಮ್ಮ ಮನಬಂದಂತೆ ವರ್ತಿಸುತ್ತಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಶಾಲೆಗೆ ಬಂದ ಅನುದಾನವನ್ನ ದುರ್ಬಳಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಧನಂಜಯ್ ಕಾಂಬಳೆ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ತಿಳಿಸಿ, ಮೇಲಾಧಿಕಾರಿಗಳು ಕೂಡಲೇ ಈ ಒಂದು ವಿಷಯದ ಕುರಿತು ಕ್ರಮವನ್ನ ಕೈಗೊಳ್ಳಬೇಕೆಂಬುವಂತೆ ಮನವಿ ಮಾಡಿಕೊಂಡರು. ವರದಿ ಬಸವರಾಜ್ ಪೂಜಾರಿ, ವಿವಾ ನ್ಯೂಸ್, ಬೀದರ್.